ಸಮಗ್ರ ಟೈಮ್ಸ್ ಪ್ರಾಯೋಜಕರು ಸ್ನೇಹ ಬುಕ್ ಹೌಸ್. ನಮ್ಮಲ್ಲಿ ಮಕ್ಕಳ ಶೈಕ್ಷಣಿಕ ಚಟುವಟಿಕೆಗಳಿಗೆ ಹಾಗೂ ಕಚೇರಿ ಕೆಲಸಗಳಿಗೆ ಅಗತ್ಯವಾಗುವ ಸಾಮಗ್ರಿಗಳು ಹೋಲ್ಸೇಲ್ ಹಾಗೂ ರಿಟೇಲ್ ದರದಲ್ಲಿ ದೊರೆಯುತ್ತವೆ. ICSE, CBSE, NCERT, ITI, diploma, polytechnic ಪಠ್ಯಪುಸ್ತಕಗಳು ಮತ್ತು ಕೆಎಎಸ್, ಐಎಎಸ್ ಹಾಗೂ ನವೋದಯ, ಸೈನಿಕ, ಮೊರಾರ್ಜಿ, ಏಕಲವ್ಯ ಪರೀಕ್ಷೆಗಳಿಗೆ ಪೂರಕವಾಗುವ ಪುಸ್ತಕಗಳು ನಮ್ಮಲ್ಲಿ ದೊರೆಯುತ್ತವೆ. ಸ್ನೇಹ ಬುಕ್ ಹೌಸ್, ಎಲ್ವಿಟಿ ಕಾಂಪ್ಲೆಕ್ಸ್, ಆರ್ಜಿ ಮುಖ್ಯ ರಸ್ತೆ, ಕಾರಟಗಿ.
25 ವರ್ಷಗಳ ರಜತ ಮಹೋತ್ಸವದ ಸಂಭ್ರಮಾಚರಣೆಯಲ್ಲಿ ವಿಜಯಲಕ್ಷ್ಮಿ ದಂತ ಚಿಕಿತ್ಸಾಲಯ ಮತ್ತು ಇಂಪ್ಲಾಂಟ್ ಸೆಂಟರ್. ನಿಮ್ಮ ಹಲ್ಲಿನ ಎಲ್ಲಾ ತರಹದ ಸಮಸ್ಯೆಗಳ ಚಿಕಿತ್ಸೆಗಾಗಿ ಇನ್ನು ಬೇರೆ ಪಟ್ಟಣಗಳಿಗೆ ಹೋಗೋ ಅವಶ್ಯಕತೆ ಇಲ್ಲ. ಇದೀಗ ಅತ್ಯಾಧುನಿಕ ತಂತ್ರಜ್ಞಾನದೊಂದಿಗೆ ಹಲ್ಲಿನ ಎಲ್ಲಾ ತರಹದ ಶಸ್ತ್ರಚಿಕಿತ್ಸೆ ನಮ್ಮಲ್ಲಿ ಲಭ್ಯ. ಹಳೆ ಎಸ್ಡಿಎಂ ಪಕ್ಕದಲ್ಲಿ, ಆರ್ಜಿ ಮುಖ್ಯ ರಸ್ತೆ, ಕಾರಟಗಿ. ಡಾಕ್ಟರ್ ಡಿಎಸ್ ಶ್ರೀಹರಿ, ಬಿಡಿಎಸ್, ಹಲ್ಲಿನ ತಜ್ಞರು ಮತ್ತು ಇಂಪ್ಲಾಂಟಾಲಜಿಸ್ಟ್. ದೂರವಾಣಿ ಸಂಖ್ಯೆ 08533295502, 9110406428 ಅಥವಾ 9448029282.
ತಾಲೂಕು ಕಾನೂನು ಸೇವಾ ಸಮಿತಿ ಸಿಂಧನೂರು, ತಾಲೂಕು ನ್ಯಾಯವಾದಿಗಳ ಸಂಘ ಸಿಂಧನೂರು, ತಾಲೂಕು ಆರೋಗ್ಯ ಅಧಿಕಾರಿಗಳ ಕಚೇರಿ ಸಿಂಧನೂರು, Sunrise School of Nursing, Sunrise College of Pharmacy, Sunrise Paramedical College ಇವರ ಸಂಯುಕ್ತಾಶ್ರಯದಲ್ಲಿ ಇಂದು ವಿಶ್ವ ಏಡ್ಸ್ ದಿನಾಚರಣೆಯ ಅಂಗವಾಗಿ ಸಾರ್ವಜನಿಕರಲ್ಲಿ ಜಾಗೃತಿಯನ್ನು ಮೂಡಿಸಲಾಯಿತು.
ಸಾರ್ವಜನಿಕರಿಗೆ ಅರಿವು ಮೂಡಿಸುವ ಒಂದು ನಿಟ್ಟಿನಿಂದ ತಾಲೂಕಾ ಆರೋಗ್ಯಾಧಿಕಾರಿಗಳ ಕಚೇರಿ ಹಾಗೂ ಸನ್ರೈಸ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಟ್ ಕಾಲೇಜಿನ ವಿದ್ಯಾರ್ಥಿಗಳು ಹಾಗೂ ಎಲ್ಲ ಸಿಬ್ಬಂದಿಗಳು ಸೇರಿ ಈ ವಿಶ್ವ ಏಡ್ಸ್ ದಿನಾಚರಣೆಯ ಜಾಗೃತಿಯನ್ನು ಮಾಡಲಾಗ್ತದೆ. ದಯವಿಟ್ಟು ವಿದ್ಯಾರ್ಥಿಗಳು, ನೆರೆದಿರುವ ಸಾರ್ವಜನಿಕರು ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಘೋಷಣೆಯನ್ನು ಕೂಗಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ. ಸರ್, ಏಡ್ಸ್ ಹೆಮ್ಮಾರಿ ತಡೆಗೆ ನಡೆಯುತ್ತಿದೆ. ಏಡ್ಸ್ ಹೆಮ್ಮಾರಿ ತಡೆಗೆ ಮುಂಜಾಗ್ರತೆ ಕಡೆಗೆ ಎಲ್ಲ ವಿದ್ಯಾರ್ಥಿಗಳು ಹೇಳಬೇಕು. ಏಡ್ಸ್ ಹೆಮ್ಮಾರಿ ತಡೆಗೆ ಎಲ್ಲರೂ ಕೈ ಎತ್ತಿ ಹೇಳಬೇಕು. HIV ಸೋಂಕಿನ ವಿರುದ್ಧ, HIV ಸೋಂಕಿನ ವಿರುದ್ಧ, HIV ಸೋಂಕಿನ ವಿರುದ್ಧ, HIV ಸೋಂಕಿನ ವಿರುದ್ಧ, ಏಡ್ಸ್ ಹೆಮ್ಮಾರಿ ತಡೆಗೆ ಮುಂಜಾಗ್ರತೆ ಕಡೆಗೆ, ಏಡ್ಸ್ ಹೆಮ್ಮಾರಿ ತಡೆಗೆ ಮುಂಜಾಗ್ರತೆ ಕಡೆಗೆ, ಏಡ್ಸ್ ಹೆಮ್ಮಾರಿ ತಡೆಗೆ ಏಡ್ಸ್ ನಿರ್ಮೂಲನೆಗೊಳಿಸಿ, ಅಸಮಾನತೆಗೊಳಿಸಿ, ನಿರ್ಮೂಲನೆಗೊಳಿಸಿ, ಅಸಮಾನತೆಗೊಳಿಸಿ, ನಿರ್ಮೂಲನೆಗೊಳಿಸಿ.
2030ರ ಹೊತ್ತಿಗೆ, 2030ರ ಹೊತ್ತಿಗೆ HIV ಸೋಂಕಿನ ವಿರುದ್ಧ.
ಮುಂದಕ್ಕೆ ಹೋಗ್ಬೇಡ ಅಲ್ಲಿ.
ಮುಕ್ತ ಪೀಳಿಗೆ, 2030ರ ಹೊತ್ತಿಗೆ, ಏಡ್ಸ್ ಮುಕ್ತ ಪೀಳಿಗೆ, 2030ರ ಹೊತ್ತಿಗೆ ಏಡ್ಸ್ ಮುಕ್ತ ಪೀಳಿಗೆ. HIV ಸೋಂಕಿನ ವಿರುದ್ಧ, HIV ಸೋಂಕಿನ ವಿರುದ್ಧ, HIV ಸೋಂಕಿನ ವಿರುದ್ಧ 2030ರ ಹೊತ್ತಿಗೆ, 2030ರ ಹೊತ್ತಿಗೆ ಏಡ್ಸ್ ಮುಕ್ತ ಪೀಳಿಗೆ, 2030ರ ಹೊತ್ತಿಗೆ HIV ಸೋಂಕಿನ ವಿರುದ್ಧ. ನನ್ನ ಆರೋಗ್ಯ, ನನ್ನ ಆರೋಗ್ಯ, ನನ್ನ ಆರೋಗ್ಯ, ನನ್ನ ಆರೋಗ್ಯ. ಏಡ್ಸ್ ವಿರುದ್ಧ, ಏಡ್ಸ್ ಹೊತ್ತಿಗೆ,
ಏಡ್ಸ್ ಮುಕ್ತ ಪೀಳಿಗೆ,
2030ರ ಹೊತ್ತಿಗೆ,
ಏಡ್ಸ್ ಮುಕ್ತ ಪೀಳಿಗೆ,
2030ರ ಹೊತ್ತಿಗೆ,
ಏಡ್ಸ್ ಮುಕ್ತ ಪೀಳಿಗೆ.
2030 ಸೋಂಕಿನ ವಿರುದ್ಧ HIV ಸೋಂಕಿನ ವಿರುದ್ಧ.
ಹೋರಾಡೋಣ. 2030ರ ಹೊತ್ತಿಗೆ ಏಡ್ಸ್ ಮುಕ್ತ ಪೀಳಿಗೆ.
2030ರ ಹೊತ್ತಿಗೆ. HIV ಸೋಂಕಿನ ವಿರುದ್ಧ, HIV ಸೋಂಕಿನ ವಿರುದ್ಧ, HIV ಸೋಂಕಿನ ವಿರುದ್ಧ. ಏಡ್ಸ್ ಹೆಮ್ಮಾರಿ ತಡೆಗೆ ನಡೆಯಿರಿ ಮುಂಜಾಗ್ರತೆ ಕಡೆಗೆ. ಏಡ್ಸ್ ಹೆಮ್ಮಾರಿ ತಡೆಗೆ, ಏಡ್ಸ್ ಹೆಮ್ಮಾರಿ ತಡೆಗೆ ನಡೆಯಿರಿ ಮುಂಜಾಗ್ರತೆ ಕಡೆಗೆ. 2030ರ ಹೊತ್ತಿಗೆ, 2030ರ ಹೊತ್ತಿಗೆ
ಇದು ಬರೀ ಒಂದು ಕಾಯಿಲೆ ಅಲ್ಲ, ಇದು ಒಂದು ಸಿಂಡ್ರೋಮ್, ಅಂದ್ರೆ ಕಾಯಿಲೆಗಳ ಒಂದು ಕೂಟ. ಸೊ ಈ ಒಂದು ಕಾಯಿಲೆ HIV ಅಂತಕ್ಕಂಥ ಒಂದು ವೈರಾಣುವಿಂದ ಬರುತ್ತೆ. ಸೊ ಈ ವೈರಾಣುವಿಗೆ ಯಾವುದೇ ಏನೋ ಒಂದು ಸರಿ ಅಂದ್ರೆ ಯಾವುದೇ ಒಂದು ಚಿಕಿತ್ಸೆ ಏನಂತಾರೆ ಡೆಫಿನೆಟಿವ್ ಟ್ರೀಟ್ಮೆಂಟ್ ಅನ್ನೋದಿಲ್ಲ. ಸೊ ಇದನ್ನ ಬರದೇ ಇರೋ ಹಾಗೆ ತಡೆಗಟ್ಟೋದು ತುಂಬಾ ಒಳ್ಳೆಯದು. ಆದ್ರೆ ಸರ್ಕಾರ ಈ ಒಂದು HIV ಅಥವಾ ಏಡ್ಸ್ ಅನ್ನ ತಡೆಗಟ್ಟುವಲ್ಲಿ ಸುಮಾರು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದೆ. ಅದರಲ್ಲಿ ಒಂದು ಏನಂತಂದ್ರೆ ART ಸೆಂಟರ್ಗಳು, ಎಲ್ಲೆಲ್ಲಿ ಈ ಒಂದು HIV ಅಂದ್ರೆ ಏಡ್ಸ್ ಇರ್ತಕ್ಕಂಥ ಯಾವ ಲಕ್ಷಣಗಳಿದ್ರೆ ಅದನ್ನ ಪರೀಕ್ಷೆಗೊಳಪಡಿಸಿ ಸರ್ಕಾರಿ ಆಸ್ಪತ್ರೆಯಿಂದ ಅವರಿಗೆ ಉಚಿತವಾದಂತಹ ಚಿಕಿತ್ಸೆಯನ್ನು ನೀಡಲಾಗುತ್ತೆ. ಅದನ್ನ ತಾಲೂಕಿನ ART centre ಅಂತ ಇರುತ್ತೆ. ಅಲ್ಲಿ ಏನಂತಂದ್ರೆ ನಿಮಗೆ ಎಲ್ಲಾ ಔಷಧಿಗಳು ಉಚಿತವಾಗಿ ದೊರೆಯುತ್ತವೆ. ಮತ್ತು ಆ ಔಷಧಿಗಳನ್ನ ತೆಗೆದುಕೊಳ್ಳುವುದರಿಂದ ಈ ಒಂದು ಏನು HIV ಕಾಯಿಲೆಯಿಂದ ಏನೋ ಒಂದು ರೋಗ ನಿರೋಧಕ ಶಕ್ತಿ ಕಡಿಮೆಯಾಗಿ ಬೇರೆ ಬೇರೆ ಕಾಯಿಲೆಗಳು ಅಂಟ್ಕೊಳ್ತವೆ, ಅದರಿಂದ ಏನಪ್ಪ ಅಂದ್ರೆ ಮುಕ್ತಿಯನ್ನ ಪಡಿಬಹುದು. ಹಾಗೆ ಈ ಒಂದು ಔಷಧಿಗಳನ್ನು ತಗೊಳ್ಳೋದ್ರಿಂದ ಸುಮಾರು ವರ್ಷಗಳ ಕಾಲ ತುಂಬಾ ಜನ 10 ವರ್ಷ, 20 ವರ್ಷ, 30 ವರ್ಷ ಹೀಗೆ ಈಗ ಈ ಒಂದು ಔಷಧಿಗಳು ತುಂಬಾ ಎಫೆಕ್ಟಿವ್ ಆಗಿರೋದ್ರಿಂದ ಜನಸಾಮಾನ್ಯರಂತೆ ಎಲ್ಲರೂ ಬದುಕಬಹುದು. ಹಾಗಾಗಿ ನಾವು HIV ಸೋಂಕಿತರು ಏನಂತಂದ್ರೆ ಅವ್ರನ್ನ ಬೇರೆ ಕಡೆ ಇಡೋದಾಗ್ಲಿ ಅಥವಾ ತಾರತಮ್ಯ ಮಾಡೋದಾಗ್ಲಿ ಅವೆಲ್ಲವೂ ಮಾಡದೆ ಅವರು ಸಹ ನಮ್ಮ ಜೊತೆಗೆ ಅವ್ರನ್ನ ಬೆಳೆಸ್ಕೊಂಡು ಉಳಿಸ್ಕೊಂಡು ಅವ್ರ ಜೊತೆ ಹೋಗ್ಬೇಕು. ಮತ್ತು ಅವರಿಗೆ ಏನಂತಂದ್ರೆ ಆ ಒಂದು ರೋಗದಿಂದ ಹೊರಬರ್ಲಿಕ್ಕೆ ಎಲ್ಲರೂ ಅನುಕೂಲ ಮಾಡಿಕೊಡ್ಬೇಕು. ಸೊ ಈ ಒಂದು ವಿಶ್ವ ಏಡ್ಸ್ ದಿನಾಚರಣೆಯ ಅಂಗವಾಗಿ ಈ ವರ್ಷದ ಘೋಷವಾಕ್ಯ ಏನಂತಂದ್ರೆ ಸರಿಯಾದ ಮಾರ್ಗದಲ್ಲಿ ಹಕ್ಕುಗಳನ್ನ ಪಡೆಯೋಣ, ನನ್ನ ಆರೋಗ್ಯ ನನ್ನ ಹಕ್ಕು ಅಂತಕ್ಕಂಥ ಒಂದು ಘೋಷವಾಕ್ಯದೊಂದಿಗೆ ಇವತ್ತು ನಾವು ಈ ಒಂದು ಸಾರ್ವಜನಿಕ ಆಸ್ಪತ್ರೆಯಿಂದ ಜನಸಾಮಾನ್ಯರಿಗೆ ಅರಿವನ್ನು ಮೂಡಿಸೋಕ್ಕೋಸ್ಕರ ಈ ಒಂದು ಏನು ಸನ್ರೈಸ್ ಕಾಲೇಜರ ಜೊತೆಗೆ ವಿದ್ಯಾರ್ಥಿಗಳ ಜೊತೆಗೆ ಒಂದು ಜಾಥಾವನ್ನು ಹಮ್ಮಿಕೊಂಡಿದ್ದೀವಿ. ಎಲ್ಲರೂ ಈ ಜಾಥಾದಲ್ಲಿ ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಧನ್ಯವಾದಗಳು.
ಸಮಗ್ರ ಟೈಮ್ಸ್ ಪ್ರಾಯೋಜಕರು ಸ್ನೇಹ ಬುಕ್ ಹೌಸ್. ನಮ್ಮಲ್ಲಿ ಮಕ್ಕಳ ಶೈಕ್ಷಣಿಕ ಚಟುವಟಿಕೆಗಳಿಗೆ ಹಾಗೂ ಕಚೇರಿ ಕೆಲಸಗಳಿಗೆ ಅಗತ್ಯವಾಗುವ ಸಾಮಗ್ರಿಗಳು ಹೋಲ್ಸೇಲ್ ಹಾಗೂ ರೀಟೇಲ್ ದರದಲ್ಲಿ ದೊರೆಯುತ್ತವೆ. ICSE, CBSE, NCERT, ITI, diploma, polytechnic ಪಠ್ಯಪುಸ್ತಕಗಳು ಮತ್ತು KAS, IAS ಹಾಗೂ ನವೋದಯ, ಸೈನಿಕ, ಮೊರಾರ್ಜಿ, ಏಕಲವ್ಯ ಪರೀಕ್ಷೆಗಳಿಗೆ ಪೂರಕವಾಗುವ ಪುಸ್ತಕಗಳು ನಮ್ಮಲ್ಲಿ ದೊರೆಯುತ್ತವೆ. Sneha book house, LVT complex, RG ಮುಖ್ಯ ರಸ್ತೆ, ಕಾರಟಗಿ.
25 ವರ್ಷಗಳ ರಜತ ಮಹೋತ್ಸವದ ಸಂಭ್ರಮಾಚರಣೆಯಲ್ಲಿ ವಿಜಯಲಕ್ಷ್ಮಿ ದಂತ ಚಿಕಿತ್ಸಾಲಯ ಮತ್ತು ಇಂಪ್ಲಾಂಟ್ ಸೆಂಟರ್. ನಿಮ್ಮ ಹಲ್ಲಿನ ಎಲ್ಲಾ ತರಹದ ಸಮಸ್ಯೆಗಳ ಚಿಕಿತ್ಸೆಗಾಗಿ ಇನ್ನು ಬೇರೆ ಪಟ್ಟಣಗಳಿಗೆ ಹೋಗೋ ಅವಶ್ಯಕತೆ ಇಲ್ಲ. ಇದೀಗ ಅತ್ಯಾಧುನಿಕ ತಂತ್ರಜ್ಞಾನದೊಂದಿಗೆ ಹಲ್ಲಿನ ಎಲ್ಲಾ ತರಹದ ಶಸ್ತ್ರಚಿಕಿತ್ಸೆ ನಮ್ಮಲ್ಲಿ ಲಭ್ಯ. ಡಾಕ್ಟರ್ DS Srihari, BDS, ಹಲ್ಲಿನ ತಜ್ಞರು ಮತ್ತು ಇಂಪ್ಲಾಂಟಾಲಜಿಸ್ಟ್. ದೂರವಾಣಿ ಸಂಖ್ಯೆ 08533295502, 9110406428 ಅಥವಾ 9448029282.